ವೀರು ಕ್ರಿಕೆಟ್ ತರಬೇತಿ ಕೇಂದ್ರ ಅಸ್ತಿತ್ವಕ್ಕೆ. ಗಂಗಾವತಿ ಸಮೀಪದ ದಾಸನಾಳ ಗ್ರಾಮದಲ್ಲಿರುವ ವೀರು ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ ಹಾಗೂ ಕಲ್ಯಾಣ ಸಂಸ್ಥೆ ವೀರು ವಿದ್ಯಾನಿಕೇತನ ಸಂಸ್ಥೆಯ ಆವರಣದಲ್ಲಿ ಬೇಸಿಗೆಯ ಪ್ರಯುಕ್ತ ಯುವಕರಿಗಾಗಿ ಲೆದರ್ ಬಾಲ್ ಕ್ರಿಕೆಟ್ ತರಬೇತಿ ಕೇಂದ್ರವನ್ನ ನೂತನವಾಗಿ ಅಸ್ತಿತ್ವಕ್ಕೆ ತರಲಾಗಿದೆ ಎಂದು ಸಂಸ್ಥೆಯ ಮುಖ್ಯಸ್ಥ ದೇವಾನಂದ್ ಹೇಳಿದರು. ಅವರು ಮಾಧ್ಯಮದೊಂದಿಗೆ ಮಾತನಾಡಿ, ಇತ್ತೀಚೆಗೆ ಯುವಕರಲ್ಲಿ ಕ್ರಿಕೆಟ್ ಆಟದ ಮನೋಭಾವನೆ ದಿನದಿಂದ ದಿನಕ್ಕೆ ಹೆಚ್ಚುತ್ತಿದೆ. ಈ ಹಿನ್ನೆಲೆಯಲ್ಲಿ ದಾಸನಾಳ್ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮದಲ್ಲಿನ ಯುವಕರಿಗಾಗಿ ತರಬೇತಿ ಹೊಂದಿದ ಅತ್ಯುತ್ತಮ ತರಬೇತಿದಾರರ ಮೂಲಕ ವರ್ಷವಿಡೀ ಕೋಚಿಂಗ್ ಸೆಂಟರ್ ಮೂಲಕ ತರಬೇತಿ ನೀಡಲಾಗುತ್ತದೆ. ಆಸಕ್ತ ಯುವಕರು ವೀರು ಕ್ರಿಕೆಟ್ ತರಬೇತಿ ಕೇಂದ್ರಕ್ಕೆ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಬೇಕೆಂದು ಸಂಘಟಕರು ಮನವಿ ಮಾಡಿದ್ದಾರೆ.
ನಮಃ. ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕು ದಾಸನಾಳ ಗ್ರಾಮದಲ್ಲಿ ಮೊಟ್ಟ ಮೊದಲ ಬಾರಿಗೆ ಲೆದರ್ ಬಾಲ್ ಕ್ರಿಕೆಟ್ ಕೋಚಿಂಗ್ ಸೆಂಟರನ್ನು ಆಯೋಜನೆ ಮಾಡಿದ್ವಿ. ವೀರು ಸ್ಪೋರ್ಟ್ಸ್ ಅಕಾಡೆಮಿ ವತಿಯಿಂದ ಈ ನಡೆಯುವಂಥ ಈ ಒಂದು ಕ್ರಿಕೆಟ್ ಕೋಚಿಂಗ್ ಸೆಂಟರ್ಗೆ ಉತ್ತಮವಾದಂಥ ನೆಟ್ಸ್ ಇದೆ, ಉತ್ತಮವಾದಂಥ ಮೈದಾನ ಇದೆ, ಉತ್ತಮವಾದಂಥ ಮತ್ತು ವಿಶೇಷ ಅನುಭವವುಳ್ಳಂಥ ಕೋಚರ್ಸ್ಗಳನ್ನು ನಾವು ಆಯ್ಕೆ ಮಾಡಿ ಈ ಒಂದು ಕೋಚಿಂಗ್ ಸೆಂಟರ್ನ ತೆರೆದಿದ್ದೀವಿ. ಹಾಗಾಗಿ ನಾನು ಈ ಭಾಗದ ನನ್ನ ಮಹನೀಯರಲ್ಲಿ ವಿನಂತಿ ಮಾಡಿಕೊಳ್ಳೋದೇನೆಂದರೆ, ನಮ್ಮ ಕ್ರಿಕೆಟ್ ಅಕಾಡೆಮಿಗೆ ತಮ್ಮ ಮಕ್ಕಳನ್ನು ನೋಂದಣಿ ಮಾಡಿಸಿ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ನಾವು ಈ ಭಾಗದಲ್ಲಿ ಸ್ಪೋರ್ಟ್ಸನ್ನು ಉನ್ನತೀಕರಣಕ್ಕೆ ತೆಗೆದುಕೊಂಡು ಹೋಗ್ಲಿಕ್ಕೆ ಏನು ಬೇಕೋ ಅದೆಲ್ಲವನ್ನು ತಾವೆಲ್ಲರೂ ನಮಗೆ ದಯಪಾಲಿಸಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ, ಮತ್ತೊಮ್ಮೆ ತಮಗೆಲ್ರಿಗೂ ಏನು ಯುಗಾದಿ ಹಬ್ಬದಂದು, ಹೊಸ ವರ್ಷದಂದು ಈ ಒಂದು ಸ್ಪೋರ್ಟ್ಸ್ ಅಕಾಡೆಮಿನ ಉದ್ಘಾಟನೆ ಮಾಡ್ತಾ ಇದ್ದೀವಿ. ಹಾಗಾಗಿ ತಾವೆಲ್ಲರೂ ತಮ್ಮ ಮಕ್ಕಳನ್ನು ನೋಂದಣಿ ಮಾಡ್ಕೊಳ್ಬೇಕಂತೇಳಿ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
ಕೊಪ್ಪಳ ಜಿಲ್ಲಾ ಗಂಗಾವತಿ ತಾಲೂಕಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ದಾಸನಾಳ್ ಗ್ರಾಮದಲ್ಲಿ ವೀರು ಸ್ಪೋರ್ಟ್ಸ್ ಅಕಾಡೆಮಿಯವರು ಒಂದು ಕ್ರಿಕೆಟ್ ಅಕಾಡೆಮಿಯನ್ನು ಆಯೋಜಿಸಿದ್ದಾರೆ. ಇದಕ್ಕಾಗಿ ಸುತ್ತಮುತ್ತ ಗ್ರಾಮದಲ್ಲಿರುವ ಎಲ್ಲ ಮಕ್ಕಳಿಗೆ ಒಂದು ವಿಶೇಷ ಅವಕಾಶ. ಇಲ್ಲಿ ಸುತ್ತಮುತ್ತ ಗ್ರಾಮದಲ್ಲಿ ಯಾರೂ ಈ ಕ್ರಿಕೆಟ್ ಕ್ಲಬ್ಬನ್ನು ಆಯೋಜಿಸಿದ್ದಿಲ್ಲ. ಮಕ್ಕಳಿಗೆ ಒಳ್ಳೆಯ ಒಂದು ಅವಕಾಶ ಸಿಗಲಿ ಅಂತ ವೀರು ಸ್ಪೋರ್ಟ್ಸ್ ಅಕಾಡೆಮಿಯವರು ಈ ಕ್ಲಬ್ಬನ್ನು ಮಾಡೇ ಮಾಡುವ ಒಂದು ಒಳ್ಳೆಯ ಉದ್ದೇಶ ಅಂತಲೇ ಹೇಳ್ಬೋದು. ನಾನು ಈ ಕ್ಲಬ್ನ ಮುಖ್ಯ ತರಬೇತುದಾರರಾಗಿ ಕಾರ್ಯನಿರ್ವಹಿಸ್ತೇನೆ. ಹಾಗೂ ಎಲ್ಲರಿಗೂ ಹೇಳುವುದೇನೆಂದರೆ, ಈ ಒಂದು ಗ್ರಾಮದಲ್ಲಿ ಇರುವ ಎಲ್ಲ ಸುತ್ತಮುತ್ತ ಹುಡುಗರಿನ ಹುಡುಗರಲ್ಲಿರುವ ಒಂದು ಕಲೆಯನ್ನು ನಿರ್ಮಿಸಬೇಕಂತ ಒಂದು ಉದ್ದೇಶ ಉದ್ದೇಶ ಮೇರೆಗೆ ಮಾಡ್ತಾಯಿದ್ದೀವಿ. ಸೊ ಎಲ್ಲರೂ ಸುತ್ತಮುತ್ತಲಿನ ಪೇರೆಂಟ್ಸ್ ಆಗಲಿ ಎಲ್ಲರಾಗಲಿ ಒಂದು ಈ ಅವಕಾಶವನ್ನು ಸುದ ಸದುಪಯೋಗ ಮಾಡ್ಕೊಬೇಕಂತ ಎಲ್ಲರಿಗೂ ಒಂದು ನನ್ನ ಕಡೆಯಿಂದ ಒಂದು ಇಚ್ಛೆ ವಿನಂತಿಸಿಕೊಳ್ಳುತ್ತೇನೆ.
ವಿನಂತಿ. ಯಾವಾಗ ಸ್ಟಾರ್ಟು?
ಮಾರ್ಚ್ ಏಪ್ರಿಲ್ ಒಂದರಿಂದ ಜೂನ್ ಒಂದರವರೆಗೆ ಈ ಸಮ್ಮರ್ ಕ್ಯಾಂಪ್ ಇರುತ್ತದೆ ಹಾಗೂ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಕೂಡ ರೆಗ್ಯುಲರ್ ಕೋಚಿಂಗ್ ಇರುತ್ತೆ. ಹಾಗಾಗಿ ಯಾವ ನಿಮಗೆ ಅನುಕೂಲ ಆಗುತ್ತೆ ಅದನ್ನು ನೀವು ಸದಸ್ಯ ಸದಸ್ಯಪಡ್ರಿ ಅಂತ.